ಮಳೆ ಬಾರದೆ ಬಿರುಗಾಳಿಗೆ ಫಸಲಿಗೆ ಬಂದ ಬೆಳೆಗಳು ನೆಲಕಚ್ಚಿ ಅನ್ನದಾತರ ಬದುಕನ್ನ ಬೀದಿಗೆ ಬೀಳುವಂತೆ ಮಾಡಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಸಮೀಪದ ಒಟ್ಟಜ್ಜನ ಕಪಿಲೆ ಗ್ರಾಮದಲ್ಲಿ ಮಂಗಳವಾರ ಸಂಜೆ ಬೀಸಿದ ಭಾರೀ ಗಾಳಿಗೆ ರೈತರು ಬೆಳೆದಿದ್ದ ಪಪಾಯ ಗಿಡಗಳು ನೆಲಕ್ಕೆ ಉರುಳಿ ಅಪಾರ ನಷ್ಟ ಉಂಟಾಗಿದ್ದು ರೈತನಿಗೆ ಬರಸಿಡಿಲು ಬಡಿದಂತಾಗಿದೆ. ರೈತರಾದ ಎಸ್ ವಿ ನಾಗರಾಜ್ ಇವರ ಸರ್ವೆ ನಂಬರ್ ಎಂಬತ್ತೆರಡು ಬಾರ್ ಮೂರರಲ್ಲಿ ಇರುವ ಒಂದು ಪಾಯಿಂಟ್ ಎರಡು ಎಂಟು ಕುಂಟೆ ಎಕರೆ ಜಮೀನಿನಲ್ಲಿ ವೀರೇಂದ್ರ ಪಾಟೀಲ್ ಎಂಬ ರೈತ ಪಪಾಯ ಬೆಳೆದಿದ್ದು ಮಂಗಳವಾರ ಗುಡುಗು ಸಹಿತ ಗಾಳಿ ಮಳೆಗೆ ಸುಮಾರು ನಾನ್ನೂರು ಗಿಡಗಳು ನೆಲಕ್ಕೆ ಉರುಳಿ ಬಿದ್ದು ಅಪಾರ ನಷ್ಟವಾಗಿದ್ದು ರೈತರು ಆತಂಕಕ್ಕೆ ಈಡಾಗಿದ್ದಾರೆ. ರೈತ ವೀರೇಂದ್ರ ಪಾಟೀಲ್ ಮಾತನಾಡಿ, ಬರಗಾಲದಲ್ಲಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಪಪ್ಪಾಯ ಬೆಳೆ ಬೆಳೆದಿದ್ದ ಒಂದು ಬೆಳೆ ಕಟಾವು ಮಾಡಿದ್ದ ಅಲ್ಪ ಪ್ರಮಾಣದ ಆದಾಯ ಬಂದಿತ್ತು. ಎರಡನೇ ಕಟಾವಿನ ಸಮಯದಲ್ಲಿ ಉತ್ತಮ ಆದಾಯ ನಿರೀಕ್ಷೆ ಇದ್ದು ಗಾಳಿ ಸಹಿತ ಮಳೆಗೆ ನಾನ್ನೂರು ಗಿಡಗಳು ನೆಲಕ್ಕೆ ಉರುಳಿ ನಾಶವಾಗಿರುವುದರಿಂದ ಜೀವನ ನಡೆಸುವುದು ದುಸ್ತರವಾಗಿದೆ. ಇದರಿಂದ ಸುಮಾರು ಐವತ್ತರಿಂದ ಎಪ್ಪತ್ತೈದು ಸಾವಿರ ನಷ್ಟವಾಗಿದ್ದು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಬೆಳೆ ಪರಿಹಾರ ನೀಡುವಂತೆ ರೈತ ಮನವಿ ಮಾಡಿದ್ದಾರೆ.